Breaking news.
ನಮಸ್ಕಾರ, ಅವಿನ್ ವಾಹಿನಿಗೆ ಸ್ವಾಗತ. ನಾನು ರಂಜನಾ.
ರಸ್ತೆಯಲ್ಲಿ ಸಿಕ್ಕ ಹಣ ಬಂಗಾರ ವಾಪಸ್ ನೀಡಿ ಮಾನವೀಯತೆ ಮೆರೆದ ಪರಮಾನಂದವಾಡಿ ಗ್ರಾಮದ ಯುವಕ. ರಸ್ತೆಯಲ್ಲಿ ಸಿಕ್ಕ ಹಣ ಬಂಗಾರ ವಾಪಸ್ ನೀಡಿ ಮಾನವೀಯತೆ ಮೆರೆದ ಪರಮಾನಂದವಾಡಿ ಗ್ರಾಮದ ಯುವಕ. ಪ್ರಿಯ ವೀಕ್ಷಕರೇ, ಪುಕ್ಕಟೆಯಾಗಿ ಚಿನ್ನ ಹಣ ಸಿಕ್ಕರೆ ಯಾರಿಗೆ ಬೇಡ ಹೇಳಿ? ಇವತ್ತಿನ ದಿನ ಮನದಲ್ಲಿ 100 ರೂಪಾಯಿ ಸಿಕ್ಕರೆ ಸಾಕು, ಯಾರಿಗೂ ಗೊತ್ತಾಗದ ಹಾಗೆ ಜೇಬಿಗೆ ಇಳಿಸುವ ಜನ.
4000 ತನಕ ರೊಕ್ಕ ಇದಾವೆ ರೀ. ಟಾಪ್ಸ್ ಇದಾವೆ ಕಿವ್ಯಾನು. ಟಿಕ್ಲಿ ಪಾಕಿಟ್
ಕಾರ್ಡ್ ಏನದ ನಿಮ್ಮ ಬ್ಯಾಗ್ದಾಗ?
ಕಾರ್ಡ್ ಇದೆ ಸರ್, ನೀವು ಎರಡು ಫೋಟೋ ಇದಾವೆ ಅದ್ರೊಳಗೆ. ಕಿವ್ಯಾನು ಟಾಪ್ಸ್ ಇದಾವೆ. 4000 ತನಕ ರೊಕ್ಕ ಇದಾವೆ ರೀ.
ಹಾಂ.
ಕಿವ್ಯಾನು ಟಾಪ್ಸ ಅಂತ ನನ್ನ ಟಿಕ್ಲೆ ಪಾಕಿಟ ಪಿನ್ನ.
ಆಯ್ತು, ಪಕ್ಕದ ಕಡೆ ಹೋಗಿನಿ ರೀ. ಮತ್ತು ಅಲ್ಲಿಂದ ಬರೋತ್ನಾಗ ಹಾಗೆ ಬೀಳ್ತ್ರಿ ಅದು. ಆಮೇಲೆ ಕಾರ್ದಲ್ಲಿ ತೊಗೊಂಡು ನೋಡ್ರಿ. ಈಗ ನಂಬರ್ ನೋಡಿ, ನಂಬರ್ ಸಿಗಲಿಲ್ಲ ನನಗೆ. ನಂಬರ್ ಸಿಗಲಿಲ್ಲ, ತೆಗೆದು ನೋಡಿ ಒಂದು ಅಡ್ರೆಸ್ ಸಿಕ್ತ್ರಿ ಅದು.
ಸುನೀತಾ.
ಹಾಂ, ಇಲ್ಲ.
ಸೋನಾಲಿ.
ಸೋನಾಲಿ.
ಬಂದ್ ತೆಗಿ.
ಹಾಂ ರೀ, ಅದ್ರೊಳಗೆ 4,000 ರೂಪಾಯಿ ರೊಕ್ಕ ಇದ್ದು ರೀ.
ರೊಕ್ಕ ಕೊಟ್ಬಿಡು. ಇಷ್ಟು ಹಣ ಸಿಕ್ಕಿದೆ ರೀ.
ಎಷ್ಟು ಗ್ರಾಮ್ ಐತಿ ಗೋಲ್ಡ್?
ಏನು ರೀ?
ಮತ್ತೆ ಹೆಂಗೆ ಗಾಡಿ ಮ್ಯಾಗ ಹೊಡ್ಕೊಂತಿತ್ತು?
ಹಾಂ ಸರ್, ಇದು ಗುರು ಉದ್ದೇಶ ಅಂತ ಅಂದ್ರೆ ನನಗೆ ಯಾರು ತಂದು ಕೊಡಲಿ ಅಂತ ಹೇಳಿ ಉದ್ದೇಶ ನಾನು ಕೊಡೋದೇನೆ ಸರ್. ನನಗೆ ಇದ್ರದ್ದು ಅಪೇಕ್ಷೆ ಏನಿಲ್ಲ.
ಇಲ್ಲ, ಈಗ ನಮ್ಮ ಮಗಂದ ಇಲ್ಲಿ ಮೊನ್ನೆ ಇದ್ರಾಗ ಮೂಡ ಜಾತ್ರೆಯಾಗ 2 ತೊಲಿ ಬಂಗಾರ ಹೊಡೆದು ಏನು ಹಿಂಗೆ ಮಾಡಕ್ಕೆ ಹೋಗ್ಬೇಡ.
ಹೋಗಿ ಹಾಂ ಕಳ್ದೈತಿ. ಮತ್ತು ಇದ್ರಾಗ ಇರತಕ್ಕಂಥ ಆಸ್ತಿ ಅಂತ ಗೆಲ್ಲದ ನಾ ಏನು ಅಪೇಕ್ಷೆ ಪಟ್ಟಿಲ್ಲ, ಇದು ತಗೋತೀನಿ.
ಒಂದು ನಿಮಿಷ. ಈಗ ನಿಮ್ದು ಪರ್ಸ್ ಕಳೆದಿತ್ತು ಮೊನ್ನೆ, ಈಗ ಸಿಕ್ಕೈತಿ.
ಈಗ ಮೊಬೈಲ್
ಅದು ಪರಮಾನಂದ ಒಡೆಗಿನವ್ರು ಒಬ್ರಿಗೆ ಸಿಕ್ಕೈತಿ.
ಚಾರ್ಜಿಂಗ್ ಆನ್.
ಅವ್ರಿಗೆ ಏನು ಹೇಳಕ್ ಬಯಸ್ತೀರಿ ನಿಮ್ಮ? ನಿಮ್ಗೆ ವಾಪಸ್ ಕೊಟ್ಟಿದ್ದಾರೆ ಈಗ ಅವ್ರು. ಅವ್ರಿಗೆ ಏನು ಹೇಳ್ತೀರಿ ನೀವು?
Thanks ಹೇಳತ್ತೀನಿ.
ಎಷ್ಟಿದ್ದು, ಏನಿತ್ತು ಅದ್ರೊಳಗೆ ಪರ್ಸ್ನೊಳಗೆ?
ಅದ್ರೊಳಗೆ ನನ್ನ ಕಿವ್ಯಾನು ಟಾಪ್ಸ್ ಇದ್ವು ರೀ.
ಹ್ಞೂ.
ಆಮೇಲೆ 4000 ತನಕ ರೊಕ್ಕ ಇದ್ವು ರೀ.
ಹ್ಞೂ.
ಮುಗುವಟ ಮತ್ತು ನನ್ನ ಫೋಟೋ.
ಹ್ಞೂ, ಈಗ ಅವೆಲ್ಲ ಇದಾವಲ್ರಿ?
ಹಾಂ,
ಈಗ ನೀವು ಎಲ್ಲಿ ಕಳ್ಕೊಂಡಿರಿ ಅದನ್ನ?
ಅದನ್ನು ಮಿರಜ ಬರ್ತಾ ಮಿರಜದಾಗ.
ಹ್ಞೂ.
ಮಿರಜದಾಗ ಕಳ್ಕೊಂಡಿದ್ದೆ ರೀ.
ಇಲ್ಲೇ ಸಿಕ್ಕೈತೆ ಅಂತ ನಿಮ್ಗೆ ಹೆಂಗೆ ಗೊತ್ತಾಯ್ತು, ಇಲ್ಲೇ ಇವ್ರ ಕಡೆನೇ ಐತೆ ಅಂತ?
ನಮಗೆ ಮಿರಜ್ದವ್ರಿಗೆ ಪರಮಾನಂದ ವಾಡಿದವ್ರು ಯಾರೋ ಫೋನ್ ಹಚ್ಚಿ ಹೇಳಿದ್ರಂತ.
ಹಚ್ಚಿದ್ದು. ಹಾಂ ಹಾಂ
ಅವ್ರಿಗೆ ಇಲ್ಲವ್ರಿಗೆ ಸಿಕ್ಕಿತ್ತಂತ ಅದ. ಅವ್ರು ಯಾರೋ ನೀವು ಇನ್ನೊಬ್ಬರಿಗೆ ಹೇಳಿರೋದಂತ.
ಹ್ಞೂ
ಅವ್ರ ಮಿರಜ್ದವ್ರಿಗೆ ನಿಮ್ಮವ್ರು ಯಾರ್ಯಾರೇ ಗೊತ್ತಿದ್ದು ಪರಿಚಯ ಇದ್ರ ಅವ್ರಿಗೆ ಕೇಳ್ರಿ, ಇವ್ರು ಹಿಂಗ ಮಿರಜ್ದಂದ ಸಿಕ್ಕಿತಿ ಪರಸ ಅಂತ ಹೇಳಿದಾಗ ಅವ್ರಿಗೆ ಮಿರಜ್ದವ್ರಿಗೆ ಫೋನ್ ಹಚ್ಚಿ ಹೇಳಿದಾಗ ಅವ್ರ ಪತ್ತ ತೆಗೆದು ನಮ್ಮನ್ನ ಇಲ್ಲಿ ಕರೆಸಿ.
ಹ್ಞೂ ಹ್ಞೂ ಅಲ್ಲ, ಇಂಥ ಟೈಮ್ದಾಗ 1 ರೂಪಾಯಿ ಸಿಕ್ಕರೂ ಯಾರು ಕೊಡಂಗಿಲ್ಲ.
ಹಾಂ
ಈಗ ಅವ್ರು ಇಷ್ಟು ದುಡ್ಡು ಇಷ್ಟು ಬಂಗಾರ ಸಿಕ್ಕತಿ, ಅವರ ಮಾನವೀಯತೆ ದೃಷ್ಟಿಯಿಂದ ನಿಮ್ಗೆ ಕೊಟ್ಟಿದ್ದಾರೆ.
ಹಾಂ
ಅವ್ರಿಗೆ ಏನು ಹೇಳ್ತೀರಿ ನೀವು?
ಅವ್ರಿಗೆ thanks ಹೇಳಕ್ ಇಷ್ಟಪಡ್ತೀನಿ.
ಓಕೆ, ತಮ್ಮ ಹೆಸರು?
ಅವ್ರ ಹಂಗ ಎಲ್ಲರೂ ಯಾರಿಗೂ ನಮಗೂ ಸಿಕ್ಕರೆ ನಾವು ಸಹ ಕೊಡೋಂಗ ಇವ್ರ ನೋಡಿ ಕಲ್ಕೊಂಡು.
ಕಲ್ಕೋಬೇಕು. ತಮ್ಮ ಹೆಸರು?
ಸೋನಾಲಿ ಸಚಿನ್ ಕಾಂಬ್ಳೆ.
ಇನ್ನೊಂದೆಡೆ ಪರರ ದುಡ್ಡು ನಮಗ್ಯಾಕೆ ಬೇಕು ಎನ್ನುವ ಪ್ರಾಮಾಣಿಕರು. ನಾವು ಹೇಳ ಹೊರಟಿರುವ ಸ್ಟೋರಿ ಏನೆಂದರೆ, ಕೆಲ ದಿನಗಳ ಹಿಂದೆ ಚಿಕ್ಕೋಡಿ ತಾಲೂಕಿನ ಮಂಜಾರಿಯಿಂದ ಮಿರ್ಜಾಗೆ ಹೋಗುವ ಮಾರ್ಗದಲ್ಲಿ ಶಾಸ್ತ್ರಿ ಚೌಕ ಬಳಿ 3 ಗ್ರಾಂ ಬಂಗಾರ 5,000 ರೂಪಾಯಿ ಇರುವ ಬ್ಯಾಗ್ ಸಚಿನ್ ಕಾಂಬ್ಳೆ ಹಾಗೂ ಸೋನಾಲಿ ಕಾಂಬ್ಳೆ ಅವರು ಕಳೆದುಕೊಂಡಿದ್ದರು. ಅದೇ ಮಾರ್ಗದಲ್ಲಿ ಸಂಚರಿಸುತ್ತಿದ್ದ ರಾಯಬಾಗ ತಾಲೂಕಿನ ಪರಮಾನಂದವಾಡಿ ಗ್ರಾಮದ ಸಚಿನ್ ಅಂಬಿ ರಸ್ತೆ ಮೇಲೆ ಬಿದ್ದಿರುವ ಬ್ಯಾಗ್ ಅನ್ನು ಕಂಡು ಅದರಲ್ಲಿ ಇರುವ ವಿಳಾಸಕ್ಕೆ ಸಂಪರ್ಕಿಸಿ ಅವರನ್ನು ರಾಯಬಾಗ ತಾಲೂಕಿನ ಪರಮಾನಂದವಾಡಿ ಗ್ರಾಮಕ್ಕೆ ಕರೆಸಿ ಅವರ ಚಿನ್ನಾಭರಣ ಹಾಗೂ ಹಣವನ್ನು ಕುಡಚಿ ಪೊಲೀಸ್ ಠಾಣೆಯ ಸಿಬ್ಬಂದಿಗಳ ಮುಖಾಂತರ ಅವರಿಗೆ ಮರಳಿ ಕೊಟ್ಟು ಪ್ರಾಮಾಣಿಕತೆ ಮೆರೆದಿದ್ದಾರೆ ಎಂದು ತಿಳಿಸಿದ್ದಾರೆ. ಸಚಿನ್ ಮಾಡಿರುವ ಕೆಲಸಕ್ಕೆ ಪರಮಾನಂದವಾಡಿ ಗ್ರಾಮದ ಜನ ಹಾಗೂ ಕುಡಚಿ ಪೊಲೀಸ್ ಠಾಣೆಯ ಸಿಬ್ಬಂದಿಗಳು ಇವನ ಪ್ರಾಮಾಣಿಕತೆಗೆ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಏನೇ ಆಗಲಿ ಫ್ರೆಂಡ್ಸು ಹಣ ಹಾಗೂ ಚಿನ್ನಾಭರಣವನ್ನು ಮರಳಿ ನೀಡಿದ ಇಂತಹ ಪ್ರಾಮಾಣಿಕ ಯುವಕನಿಗೆ ಒಂದು ಸೆಲ್ಯೂಟ್ ಹೊಡೆಯಲೇಬೇಕು.
ಇದು ನಿಮಗೆ ಪರ್ಸ್ ಎಲ್ಲಿ ಸಿಕ್ಕಿತ್ತು ರೀ?
ನಾನು ನಮ್ಮ ಅಕ್ಕನ ಊರಿಗೆ ಹೋಗೀನಿ ರೀ.
ಹಾಂ
ನಮ್ಮ ಅಕ್ಕಾರಿಂದ ನಾ ಪರಮಾನಂದ ಬರೋತ್ನಾಗ ಮಿರಜ್ ಕಚ್ಚಾ ರೋಡ್ನಾಗ ನಂಗೆ ಸಿಕ್ತು.
ಹಾಂ
ಆಮೇಲೆ ಗಾಡಿ ದಂಡಕ್ಕೆ ತೆಗೆದು ನೋಡಿ ಅದ್ರ ನಂಬರ್ದು ಏನಿಲ್ಲಾಗಿತ್ತು, ಅವ್ರೊಂದು ಅಡ್ರೆಸ್ ಇತ್ತು.
ಹ್ಞೂ ಹ್ಞೂ
ಮತ್ತು ನಮ್ಮ ಮನೆ ನಮ್ಮ ಫಾದರ್ ಫೋನ್ ಹೇಳಿ ತಗೊಂಡ್ ಬಾ ಮನೆಗೆ ನೋಡೋಣ ಕೊಡಾಕ ಪ್ರಯತ್ನ ಮಾಡು ಅಂದರು.
ಹ್ಞೂ
ಆಮೇಲೆ ಇಲ್ಲಿ ಒಬ್ರು ಅಲ್ಲಿ ಅವ್ರು ಯಾರು ಅಂತ ಅವ್ರಿಗಂತ ಕಾಂಟ್ಯಾಕ್ಟ್ ಮಾಡಿ ಹೇಳಿದ್ವಿ, ಹಿಂಗೆ ಸಿಕ್ಕೈತಿ ಅವ್ರು ಯಾರು ಇದ್ದಂದ್ರೆ ಪರಮಾನಂದವ್ರಿಗೆ ಬಂದು ಒಯ್ಲಿ ಅಂತೇಳಿ.
ಹ್ಞೂ ಹ್ಞೂ
ನಂಗೆ ಸೋಮವಾರ ಸಿಕ್ಕಿತ್ತು. ನನಗೆ ಅದು ಸಿಕ್ಕೊಂದು 2-3 ದಿನ ಆಯಿತು.
ಹ್ಞೂ ಹ್ಞೂ
ಅದಕ್ಕೆ ನಾವು ಅವಾಗಿಂದ ಟ್ರೈ ಮಾಡತ್ತೀವಿ ನಾವು.
ಹ್ಞೂ
ಅದು ನೆಟ್ನಾಗೆಲ್ಲ ತೆಗೆದು ನೋಡಿದ್ವಿ, ನಿಮ್ಮ ನಂಬರ್ ಸಿಗಲಿಲ್ಲ ಅವ್ರಿಗೆ.
ಹ್ಞೂ ಹ್ಞೂ
ಅವ್ರಿಗೆ ಫೋನ್ ಹಚ್ಚಿ ಹಿಂಗೆ ಅದಕ್ಕೆ ಸಿಕ್ಕತ್ತಿ ಬಂದು ಒಯ್ಯಿರಿ ಅಂತ ಹೇಳಿ ಅವ್ರು ಬಂದಾರೆ.
ಹ್ಞೂ ಇನ್ನುಳಿದಂಥವ್ರು ಇಂಥವ್ರು ಯಾರೋ ಕಳ್ಕೊಂಡಿದ್ರು ಅವ್ರಿಗೆ ಏನು ಹೇಳಕ್ಕೆ ಬಯಸ್ತೀರಿ ನೀವು? ಬೇರೆ ಪರರ ವಸ್ತು ಬೇರೆದವ್ರದ?
ಇಲ್ಲ ಇಲ್ಲ, ಬರೋಬರ್ ಐತೆ, ಪರವಸ್ತು ಬೇರೆ ಅದು ನಮಗೆ ದಕ್ಕಂಗಿಲ್ಲ. ಅದು ಅದ್ರೊಳಗೆ ಏನೈತೆ ಅದೆಲ್ಲ ನಂತಾಕಿತ್ತು.
ಹ್ಞೂ
ನಾವು ವ್ಯಾಪಾರ ಅಂತ ಮೊದಲೇ ಹೇಳಿದಂಗೆ ಇಂಥ ಪರವಸ್ತು ನಮ್ಗೆ ದಕ್ಕಂಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ನಮ್ದು ವ್ಯಾಪಾರ ಸದ ಐತಿ, ಅಂಗಡಿ ಹಂಗೆ ಮಾಡ್ತೀವಿ ನಾವು. 1 ರೂಪಾಯಿ ಹೆಚ್ಚು ತಗೊಂಗಿಲ್ಲ, ಏನಿಲ್ಲ. ಏನೈತದ ಯಾರೇ ಸಾಮಾನುಗಳು ಎಣ್ಣೆ ಕ್ಯಾನ ಏನೋ ಬಿಟ್ಟಿದ್ರೆ ಭೀ ನಾವು ಅವ್ರಿಗೆ ಮುಟ್ಸೋಂಥ ವ್ಯವಸ್ಥೆ ಮಾಡ್ತೀವಿ ಅಷ್ಟೆ.
ಹ್ಞೂ ಹ್ಞೂ ಇಲ್ಲ, ಇದರಿಂದ ನಿಮ್ಮ ಮನಸ್ಸಿಗೆ ಖುಷಿ ಕೊಟ್ಟೈತೆ ಸ್ವಲ್ಪ.
ಖುಷಿ ಖುಷಿ ತುಂಬ. ಯಾಕಂದ್ರೆ ನಮ್ಮ ವಸ್ತು ಎಲ್ಲೇ ಕಳೆದ್ರೆ ನಮಗೂ ಯಾರು ಸಿಗತ್ತೆ ಇಂಥವ್ರಿಗೆ ಅದು ನಮ್ಗೆ ವಾಪಸ್ ನಮ್ಗೆ ಕೊಡಲಿ ಅನ್ನೋದಿಷ್ಟ ನಾವು.
ಹ್ಞೂ ಹ್ಞೂ ತಮ್ಮ ಹೆಸರು?
ಸಚಿನ್ ಸಾತಪ್ಪ ಅಂಬಿ.
ಸೋನಾಲಿ ಕಾಂಬ್ಳೆ ಪರ್ಸ್ ಕಳೆದುಕೊಂಡ ಮಹಿಳೆ, ಸಚಿನ್ ಹಂಬಿ ಮಾನವೀಯತೆ ಮೆರೆದ ಯುವಕ. ಈ ಸಂದರ್ಭದಲ್ಲಿ ತಾಲೂಕು ಪಂಚಾಯಿತಿ ಸದಸ್ಯ ಸಾತಪ್ಪ ಹಂಬಿ, ಕುಡಚಿ ಪೊಲೀಸ್ ಸಿಬ್ಬಂದಿಗಳಾದ ಮಂಜುನಾಥ್ ಯಲ್ಲಟ್ಟಿ ಹಾಗೂ ಮುತ್ತು ಅಸೂದೆ ಇನ್ನಿತರರು ಉಪಸ್ಥಿತರಿದ್ದರು. ವರದಿ ಪೀರು ನಂದೀಶ್ವರ್, ಬೆಳಗಾವಿ.
ನಗರ ಹಾಗೂ ಗ್ರಾಮಾಂತರ ಮಹಿಳೆಯರಿಗೆ ಸುವರ್ಣ ಅವಕಾಶ. ಹೆಲ್ತ್ ಕೇರ್ ಹೋಮ್ ಅಥವಾ ಹೋಮ್ ನರ್ಸಿಂಗ್ ಹೋಮ್ ಕೆಲಸ ಮಾಡಲು ಇಚ್ಛಿಸುವ ಮಹಿಳೆಯರಿಗೆ ಉಚಿತ ಊಟ ವಸತಿಯೊಂದಿಗೆ ಮಹಿಳಾ ಅಭ್ಯರ್ಥಿಗಳನ್ನು ಸಂಸ್ಥೆಗೆ ನೇರ ನೇಮಕಾತಿ ಮಾಡಿಕೊಳ್ಳಲಾಗುವುದು. ನಗರ ಹಾಗೂ ಗ್ರಾಮಾಂತರ ಮಹಿಳೆಯರಿಗೆ ಕೆಲಸ ಖಾಲಿ ಇದ್ದು ಸಂಸ್ಥೆಗೆ ನೇರ ನೇಮಕಾತಿ. ವಯೋಮಿತಿ 18ರಿಂದ 35 ವರ್ಷದ ಮಹಿಳೆಯರಿಗೆ ಉಚಿತ ಊಟ, ಪ್ರತ್ಯೇಕ ವಸತಿಯೊಂದಿಗೆ ಮೊದಲ ತಿಂಗಳಿಗೆ 10,000 ಇದ್ದು ನಂತರ ಸಂಬಳ ತಿಂಗಳಿಗೆ 10,000ದಿಂದ 25,000ವರೆಗೂ ಇರುತ್ತದೆ. ಇದು ಮಹಿಳೆಯರಿಗೆ ಮಾತ್ರ. ಸರ್ಕಾರದಿಂದ ಮಾನ್ಯತೆ ಪಡೆದ ಸಂಸ್ಥೆಗೆ 800 ಮಹಿಳಾ ಅಭ್ಯರ್ಥಿಗಳು ಬೇಕಾಗಿದ್ದಾರೆ. ನೇರ ನೇಮಕಾತಿ, ಮೊದಲು ಬಂದವರಿಗೆ ಮೊದಲ ಆದ್ಯತೆ. Health care home, home nursing ಹೋಮ್ನ ಕೆಲಸ ಗೊತ್ತಿಲ್ಲದ ಮಹಿಳೆಯಗೂ ಸಹ ಸರ್ಕಾರ ಮಾನ್ಯತೆ ಪಡೆದ ಸಂಸ್ಥೆಯಿಂದ ಉಚಿತವಾಗಿ ಕೆಲಸವನ್ನು ಕಲಿಸಿಕೊಡಲಾಗುವುದು. ಮೊದಲ 7 ತಿಂಗಳು health care home, home nursing home ಕೆಲಸವಿದ್ದು ನಂತರ ಮುಂದಿನ ಬಡ್ತಿಗೆ ಶಿಫಾರಸು ಮಾಡಲಾಗುವುದು. ವಿದ್ಯಾರ್ಹತೆ 5ರಿಂದ 7ನೇ ತರಗತಿ, SSLC pass ಅಥವಾ ಫೇಲ್. ಮಹಿಳೆಯರಿಗೆ ಮಾತ್ರ ಸುವರ್ಣ ಅವಕಾಶ. ಈ ಕೂಡಲೇ ಕರೆ ಮಾಡಿ 8792264676.